ಹೇಗಿದ್ದೀರಾ ಮೇಡಮ್?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಸಖತ್ತಾಗಿದ್ದೀನಿ. ಈಗ ಎಲ್ಲರೂ ಸೀತಾರಾಮ ಧಾರಾವಾಹಿಯಲ್ಲಿ ಸುಲೋಚನಾ ಸುಲೋಚನಾ ಅಂತ ಹೇಳಿ ಕರೀತಾ ಇದ್ದಾರೆ, ಹೇಗೆ ಅನ್ನಿಸ್ತಾ ಇದೆ?
ಆ್ಯಕ್ಚುಲಿ ತುಂಬ ಖುಷಿ ಆಗುತ್ತೆ. ಫಸ್ಟ್ ಈ ಕ್ಯಾರೆಕ್ಟರ್ ಮಾಡಿದಾಗ ನಾನು ತುಂಬ ಭಯಪಟ್ಟಿದ್ದೆ. ಇಷ್ಟು ವರ್ಷದಲ್ಲಿ ನನ್ನ ಕರಿಯರಲ್ಲಿ ನಾನು ಫಸ್ಟ್ ಟೈಮ್ ಮಾಸ್ಕ್ ಹಾಕ್ಕೊಂಡು ಓಡಾಡ್ತಿದ್ದೆ. ಯಾಕಂದರೆ ಇಷ್ಟು ದಿನ ಎಲ್ಲ ಸಾಫ್ಟ್ ಕ್ಯಾರೆಕ್ಟರ್ ಮಾಡ್ಕೊಂಡು ಬಂದು ಇವಾಗ ಸಡನ್ನಾಗಿ ಹಿಂಗೆ ಬಜಾರಿ ಕ್ಯಾರೆಕ್ಟರ್ ಮಾಡಿದ್ದಕ್ಕೆ ಜನ ಎಲ್ಲಿ ಬೈತಾರೋ ಅಂತ, ಅದು ಆ ಪುಟ್ಟ ಹುಡುಗಿ ಜೊತೆ ನೀನು ವಾದ ಮಾಡ್ತೀಯಲ್ಲ ಅಂತ ಬೈದವರು ಇದ್ದಾರೆ. ಬಟ್ ಬೈಯೋದ್ಕಿಂತ ಜಾಸ್ತಿ ತುಂಬ ಚೆನ್ನಾಗಿ ಮಾಡ್ತೀರಾ ಚೆನ್ನಾಗಿ ಮಾಡ್ತೀರಾ ನಿಮ್ಮ ಕ್ಯಾರೆಕ್ಟರ್ ತುಂಬ ಎಂಜಾಯ್ ಮಾಡ್ತೀವಿ ಅಂತ ಹೇಳೋರಿದ್ದಾರೆ. ಅವ್ರು ಬೈತಾರೆ ಅನ್ನೋ ಭಯಕ್ಕೆ ನಾನು ಮಾಸ್ಕ್ ಹಾಕ್ಕೊಂಡು ಓಡಾಡ್ತೀನಿ.
ಓಕೆ. ಅಂದ್ರೆ ನಮ್ಮನೆ ಯುವರಾಣಿ ಧಾರಾವಾಹಿಯಲ್ಲಿ ಹೀರೋಯಿನ್ ತಾಯಿ ಪಾತ್ರವನ್ನ ಮಾಡ್ತಾ ಇದ್ರಿ, ಅವಾಗೆಲ್ಲ ತುಂಬಾ ಸ್ಮೂತ್ ಸಾಫ್ಟ್ ಆಗಿ ಹೋಗ್ತಾ ಇತ್ತು. ಇದು ಕಂಪ್ಲೀಟ್ ಡಿಫ್ರೆಂಟ್ ಪ್ಯಾಟರ್ನು ಒಂಥರ. ಅಲ್ಲಿ ಪಾಪ ಎಲ್ಲರಿಗೂ ಒಳ್ಳೆ ಮಾಡೋಂತ ಮನೋಭಾವ, ಇಲ್ಲಿ ನನಗೆ ಮಾತ್ರ ಒಳ್ಳೇದಾಗ್ಲಿ ಅನ್ನೋಂಥದ್ದು.
ಹೌದು, ಇದು ಒಂಥರ ಎಂಟೈರ್ಲಿ ಡಿಫ್ರೆಂಟ್ ಕ್ಯಾರೆಕ್ಟರ್. ನಾನು ಅಲ್ಲದೆ ಇರೋ ಕ್ಯಾರೆಕ್ಟ್ರು ಹೌದು, ಪ್ಲಸ್ ನಾನು ಎಕ್ಸ್ಪೀರಿಯನ್ಸ್ ಮಾಡದೇ ಇರೋ ಕ್ಯಾರೆಕ್ಟ್ರು ಹೌದು. ಬಟ್ ತುಂಬ ನಾನಂತೂ ಎಂಜಾಯ್ ಮಾಡ್ತೀನಿ ಈ ಕ್ಯಾರೆಕ್ಟರ್ನ ಮಾಡೋವಾಗಲೂ ಎಂಜಾಯ್ ಮಾಡ್ತೀನಿ, ಆಮೇಲೆ ಆ ಜನನೂ ಎಂಜಾಯ್ ಮಾಡ್ತಿದ್ದಾರೆ ಅಂತ ಗೊತ್ತಾಗಿದೆ ಇವಾಗ. ಮುಂಚೆ ಎಲ್ಲ ಸ್ಟಾರ್ಟಿಂಗ್ ಒಂದು ಎರಡು ಸತಿ ನನಗೆ ಒಂದು ಎರಡು ದಿನ ತುಂಬ ಡಿಫಿಕಲ್ಟ್ ಅನ್ನಿಸ್ತು. ಯಾಕಂದರೆ ಇದು ನನ್ನ ಎನ್ ತುಂಬ ಡಿಫ್ರೆಂಟ್ ಕ್ಯಾರೆಕ್ಟರ್ ಅಲ್ವಾ, ಹೇಗೆ ಮಾಡೋದು, ಅದು ಸೆಟ್ ಸೆಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಆಯಿತು ಒಂದೆರಡು ದಿನ. ಆಮೇಲೆ thank you Madhusudan ಸರ್ಗೆ, ಯಾಕಂದರೆ ಅವ್ರು ನನಗೆ ತುಂಬ ಏನು ಕಂಫರ್ಟೇಬಲ್ ಫೀಲ್ ಮಾಡ್ತಾರೆ. ಯಾಕಂತಂದರೆ ನಾನು ಎಕ್ಸ್ಟ್ರಾ ಡೈಲಾಗ್ ಸೇರಿಸಿ ಸೇರಿಸಿ ಹೇಳಿರ್ತೀನಿ ಕೆಲವೊಂದು ಸರ್ತಿ. ಕಾಮಿಡಿನೂ ಅಷ್ಟೇ ಎಕ್ಸ್ಟ್ರಾ ಸೇರಿಸಿ ಕಾಮಿಡಿ ಮಾಡಿರ್ತೀನಿ, ಅದಕ್ಕೆ ಅವ್ರು ಏನೂ ಅನ್ನಲ್ಲ, ಅವರು ನಗ್ತಿರ್ತಾರೆ, ಎಲ್ಲರೂ ನಗ್ತಿರ್ತಾರೆ, ಎಂಜಾಯ್ ಮಾಡ್ತೀವಿ. ಆ ಸುಲೋಚನಾ ಕ್ಯಾರೆಕ್ಟರ್ ನಾನು ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದೀನಿ.
ಇವಾಗ ಸುಲೋಚನಾ ಹೇಗೆ ಅಂತಂದ್ರೆ, ಸೀತಾ ಮನೇಲಿ ಇರೋದೆಲ್ಲ ನನ್ಗೆ ಬೇಕು ಅಂತ ಹೇಳೋ ಆಸೆ, ಆಸೆ ಬುರ್ಕಿ ಅಂತ ಹೇಳ್ಬೋದು ಸುಲೋಚನಾ. ಮನೇಲಿ ಏನಿದ್ರು ಬಿಡಲ್ಲ, ತಿಂಡಿ ಇದ್ರು ಬಿಡಲ್ಲ, ಏನಿದ್ರು ಏನಿದ್ರು ಬಿಡಲ್ಲ.
ಸೊಪ್ಪು, ಕರ್ಬೇವಿನ ಸೊಪ್ಪು ಬಿಡಲ್ಲ.
ಹಾ, ಸೊ ನೀವೆಲ್ಲಾದ್ರೂ ನೆಂಟ್ರ ಮನೆಗೆ ಹೋಗ್ತೀರಾ ಅಂತಂದ್ರೆ ಎಲ್ಲ ಭಯ ಪಡ್ತಾ ಇದ್ದಾರಾ, ಏನ್ ಕತೆ?
ಸೀರಿಯಸ್ಲಿ ಹೇಳ್ತೀನಿ, ಟ್ರೂ ಇನ್ಸಿಡೆಂಟ್. ಫ್ರೆಂಡ್ ಹೀಗೆ ಕೊಲೀಗ್ದವ್ರದ್ದು ಸೀಮಂತದ ಫಂಕ್ಷನ್ಗೆ ಹೋಗಿದ್ದೆ ನಾನು. ಊಟ ಎಲ್ಲ ಮಾಡ್ಕೊಂಡು ಹೋಗೋವಾಗ ಅವ್ರ ಅಮ್ಮ ಬಂದ್ಬಿಟ್ಟು ಮೇಲ್ಗಡೆಯಿಂದ, ಇರಿ ಇರಿ ನಾನು ಬರ್ತೀನಿ, ಒಂದು ನಾಲ್ಕು ಲಡ್ಡು ಹಾಕ್ಕೊಂಡು ಹೋಗಿ ಅಂತ. ನನಗೆ ಸಡನ್ನಾಗಿ ಗಾಬರಿ ಆಗೋಯ್ತು, ಇವ್ರು ನನ್ನ ಸುಲೋಚನ ಅನ್ಕೊಂಡ್ಬಿಟ್ಟಿದ್ದಾರೆ, ಬೇಡ ಬೇಡ ನನಗೇನು ಬೇಡ ಅಂತ ಹೇಳ್ತಿದ್ದೀರಿ. ಪಾಪ ಅವರು ಇಲ್ಲ ಇಲ್ಲ ನಿಮ್ಮನ್ನು ಸುಲೋಚನ ಅನ್ಕೊಂಡು ಕೊಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ಒಂದು ಎಂಟು ಲಡ್ಡು ಹಾಕಿ ಒಂದು ಬ್ಯಾಗಲ್ಲಿ ಹಾಕಿ ಕಳ್ಸೇ ಬಿಟ್ರು ನನ್ನ.
ಅಂದ್ರೆ ಈಗ ಕ್ಯಾರೆಕ್ಟರ್ನ ರಿಯಲ್ ಆಗಿ ಜನ ತಿಳ್ಕೊಳ್ತಾರಲ್ವಾ, ನೀವು ರಿಯಲ್ ಆಗಿ ಹಂಗೇನಾ ಅಂತ. ಕೆಲವೊಮ್ಮೆ ಇದು ಅಡ್ವಾಂಟೇಜ್ ಆಗತ್ತಾ, ಡಿಸ್ ಅಡ್ವಾಂಟೇಜ್ ಆಗತ್ತಾ ಮೇಡಮ್?
ಇಲ್ಲ, ನನಗೇನು ಯಾವುದೂ ಡಿಸ್ಅಡ್ವಾಂಟೇಜ್ ಆಗಿಲ್ಲ.
ಹ್ಮ್
ಆಮೇಲೆ ಕೆಲವೊಂದಿಷ್ಟು ಜನ ನಂಗೆ ಗೊತ್ತಿರೋರೆಲ್ಲ ನಿಮ್ಮ ಕ್ಯಾರೆಕ್ಟ್ರು ಅಂದರೆ ಅವ್ರು ಮುಂಚೆಯಿಂದ ನೋಡಿದಾರಲ್ವ, ನೋಡಿರೋರೇ ಹೇಳ್ತಾರೆ ತುಂಬ ಚೆನ್ನಾಗಿದೆ ಕ್ಯಾರೆಕ್ಟ್ರು, ನೀವು ಮುಂಚೆ ಮಾಡೋಕ್ಕಿಂತ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ತಾರೆ. ಮೋಸ್ಟ್ಲಿ ಹೊಸೊಬ್ರು ನೋಡಿದವ್ರು ನಾನು ಹಿಂಗೆ ಇರ್ತೀನೇನೋ ಅಂತ ಅಂದ್ಕೊಂಡಿರ್ತಾರೆ, ಬಟ್ ಅದು ನನ್ನ ಕ್ಯಾರೆಕ್ಟರ್ ಡೆಫಿನೆಟ್ಲಿ ಅಲ್ಲ.
ಓಕೆ, ನಿಮಗೆ ಆ ಕ್ಯಾರೆಕ್ಟರ್ ಪ್ಲೇ ಮಾಡುವಾಗ ಏನ್ ಅನ್ಸುತ್ತೆ? ಅಂದ್ರೆ ಸೀತಾಗ ಒಳ್ಳೇದಾಗ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ನನಗ್ ಮಾತ್ರ ಒಳ್ಳೇದಾಗ್ಬೇಕು ಅಂತ. ಅಂದ್ರೆ ಸೀತಾ ಪ- ಮೊದ್ಲೇ ಬಡತನದಲ್ಲಿ ಇದ್ಲು ಮೊದ್ಲು, ಅವಾಗ ಆದ್ರೂ ಕೂಡ ಸೀತಾನ್ ದುಡ್ಡು ತಗೊಳ್ಳೋದು, ಆಮೇಲೆ ಸೀತಾನ್ ಮನೆಗ್ ಬಂದು ತಿ- ಹಣ್ಣು ಗಿಣ್ಣು ಏನಾದ್ರು ತಗೊಂಡ್ ಹೋಗೋದು, ಆಮೇಲೆ ಆ ಚಿಕ್ಕ ಮಗುಗ್ ಯೋಚನೆ ಮಾಡಲ್ಲ, ಚಿಕ್ಕ ಮಗುಗ್ ಬೈಯೋದು, ಇದನ್ನ ನಿಮಗ್ ಪ್ಲೇ ಮಾಡುವಾಗ ಏನ್ ಅನ್ಸ್ತಿತ್ತು?
ಆ್ಯಕ್ಚುಲಿ ರಿಯಲಲ್ಲಿ ನಾವು ಹಂಗೆ ಇಲ್ಲ ಅಲ್ವಾ, ಇದೆಲ್ಲ ನಾನು ಮಾಡ್ತಾ ಇರೋದು ಒಬ್ಸರ್ವೇಷನ್. ಕೆಲವೊಬ್ರು ಹಂಗೆ ಇರ್ತಾರೆ, ನಾನು ಒಬ್ಸರ್ವ್ ಮಾಡಿದ್ದೀನಿ, ಅದನ್ನೆಲ್ಲ ತೊಗೊಂಡು ಅವ್ರ ಕ್ಯಾರೆಕ್ಟರ್ಗಳನ್ನ ತೊಗೊಂಡು ನಾನು ಇದರಲ್ಲಿ ಅಳವಡಿಸ್ಕೊಂಡು ನಾನು ಆ್ಯಕ್ಟ್ ಮಾಡ್ತಾಯಿದ್ದೀನಿ.
ಹ್ಮ್.
ಸೊ ಅವರು ನಾನು ಆ್ಯಕ್ಟ್ ಮಾಡೋವಾಗ ಒಂದೊಂದು ಸತಿ ಸಿಹಿನೇ ನಗ್ತಾ ಇರ್ತಾಳೆ, ನಾನು ಅವಳಿಗೆ ಬೈತಾ ಇದ್ರೂ ನಗ್ತಾ ಇರ್ತಾಳೆ, ಅವಳೇ ಎಂಜಾಯ್ ಮಾಡ್ತಿರ್ತಾಳೆ. ಸೊ ಇಮ್ಯಾಜಿನ್, ಇದು ಜಸ್ಟ್ ಫನ್ ಮಾಡ್ತಿದ್ದೀವಿ ಅಷ್ಟೇ.
ಓಕೆ, ಆಮೇಲೆ ಸಿಹಿ ಏನ್ ಬಂದ್ ಏನ್ ಹೇಳ್ತಾಳೆ? ಆಕ್ಚುಲಿ ವಯಸ್ಸಿಗೆ ಮೀರಿದ ಮೆಚುರಿಟಿ ಇದೆ ಆ ಚಿಕ್ಕ ಮಗುಗೆ.
ಹೌದು ಹೌದು ಹೌದು.
ಏನ್ ಹೇಳ್ತಾಳೆ ಮೇಡಮ್?
ಅತ್ತೆ ನೀವು ತುಂಬ ಚೆನ್ನಾಗಿ ಮಾಡಿದ್ರಿ ಅಂತ ಹೇಳ್ತಾಳೆ.
ಓ ಸೂಪರ್. ಆಮೇಲೆ ಅದು ನಾನ್ ನಾನ್ ನೋಡ್ದಂತೆ ಸಿಹಿ, ಈಗ ನಾವೇನೋ ಒಂದ್ ಚೆನ್ನಾಗ್ ಡ್ರೆಸ್ ಮಾಡ್ಕೊಂಡ್ ಹೋದ್ರೆ ಸಾಕು, ಅವಳು ಮಾತಾಡ್ತಾಳೆ, ಚೆನ್ನಾಗ್ ಡ್ರೆಸ್ ಮಾಡ್ಕೊಂಡ್ ಬಂದಿದ್ದೀರಾ ಅಂತ ಹೇಳ್ತಾಳೆ, ಇಲ್ಲ ಚೆನ್ನಾಗಿಲ್ಲ ಇದು ಅಂತ ಹೇಳಿ ಹೇಳ್ಬಿಡ್ತಾಳೆ. ಆಮೇಲೆ ಇನ್ನೊಂದ್ ಯಾವ್ದೋ ಒಂದ್ ವಿಡಿಯೋ ನೋಡಿದೆ, ಅಶೋಕ್ ಅವ್ರಿಗೆ ಹೇಳ್ತಾ ಇದ್ಲು ಅವಳು ಬಂದು, ನೀವು ಗಗನ್ ಸರ್ ಹಂಗೆಲ್ಲ ಹೇಳ್ಬಾರ್ದಿತ್ತು, ಅವ್ರಿಗೆ ಬೇಜಾರಾಯ್ತು ಗೊತ್ತಾ ಅಂತ.
ಅವಳು ಏನು ಗೊತ್ತಾ, ನೀವು ಅವಳು ಯಾವ ಟೈಮಲ್ಲಿ ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಹೇಳಕ್ಕೆ ಬರಲ್ಲ. ಒಂದೊಂದು ಸತಿ ದೊಡ್ಡೋರ್ಕಿನ್ನ ಜಾಸ್ತಿ ಯೋಚನೆ ಮಾಡ್ತಾಳೆ. ನಿಮ್ಗೆ ಹೊಳ್ದಿರೋದೇ ಇಲ್ಲ, ನಾವು ಹೌದಲ್ಲ ನಾವು ಹಿಂಗೆ ಮಾಡ್ಬೋದಾಗಿತ್ತು ಅಂತ ಸುಮಾರು ಇನ್ಸಿಡೆಂಟ್ ಇದೆ ಹಾಗೆ. ಬಟ್ ಅವಳು ತುಂಬ ಮೆಚ್ಯೂರಿಟಿ ಇದೆ ಆ ಹುಡುಗಿಗೆ. ಒಂದೊಂದು ಸತಿ ಅವ್ರ ಅಮ್ಮ ಶೂಟಿಂಗ್ ಬರದೇ ಹೋದರು ಅವಳೇ ಅವಳು ಬಟ್ಟೆ ಮಡ್ಚಿಟ್ಕೋತಾಳೆ, ಅವಳೇ ಯಾರೋ ಊಟ ತಿನ್ನಿಸ್ತಾರೆ, ಮಲ್ಕೋತಾಳೆ, ಬಾಯ್ ಬಿಟ್ಟು ಕೇಳ್ತಾಳೆ, ನಾನು ನಿಮ್ಮ ಜೊತೆ ನೀವು ನಂಗೆ ತಿನ್ನಿಸ್ತೀರಾ, ಬಟ್ಟೆ ಹಾಕ್ತೀರಾ. ವೆರಿ ಮೆಚ್ಯೂರ್ಡ್ ಗರ್ಲ್ ಅಂತಲೂ ಹೇಳ್ಬೋದು, ಹಾಗೆ ಇನ್ನೋಸೆನ್ಸು ಇದೆ ಅವಳ ಹತ್ರ.
ಆಕ್ಟಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗತ್ತಾ ಏನ್ ಕತೆ ಮೇಡಮ್? ಅಂದ್ರೆ ಬೇಗ ಬೇಗ ತುಂಬಾ ಟೈಮ್ ಟೇಕ್ ತಗೊಳ್ಳೋದಾ ಏನ್ ಹೇಗೆ?
ನನಗೆ ಕೇಳ್ತಿದ್ದೀರಾ ಅಥವಾ ಬೇರೆದವ್ರಿಗೆ?
ಓವರಲ್ ಆಗಿ ಓವರಲ್ ಆಗಿ ಅಂದ್ರೆ ಆ ಹುಡುಗಿ ಚ- ಸಿಹಿ.
ಏ ಸಿಹಿ ಇಲ್ಲ ಬಿಡಿ, ಅಂದರೆ ದೊಡ್ಡ ಚಿಕ್ಕ ಮಕ್ಕಳಲ್ವಾ, ಕೆಲವೊಂದು ಡಿಫಿಕಲ್ಟ್ ವರ್ಡ್ ಇದ್ದರೆ ಸೊ ಪ್ರೊನೌನ್ಸಿಯೇಷನ್ ಕಷ್ಟ ಆಗುತ್ತೆ ಹೊರತು ಅವಳು ಯಾವತ್ತೂ ಜಾಸ್ತಿ ಟೇಕ್ಸ್ ತೊಗೊಳಲ್ಲ.
ಓ ಸೂಪರ್.
ಹ್ಞೂ
ಇವಾಗ ಒಂದು serial ಸೆಟ್ ಅಲ್ಲಿ ಇಂಥ ಮಗು ಇದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಅಲ್ವಾ ಮೇಡಮ್?
ಹೌದು ಹೌದು.
ಓಕೆ, ಈಗ ಇಷ್ಟು ವರ್ಷದ ಲೈಫ್ ಜರ್ನಿಲಿ ನಿಮಗೆ ಮೆಮೊರೇಬಲ್ ಕ್ಯಾರೆಕ್ಟರ್ ಯಾವುದು?
ಸುಲೋಚನಾ ಅಂತಲೇ ಹೇಳ್ಬೋದು, ಯಾಕಂದರೆ ಇದು ಎಂಟೈರ್ಲಿ ಡಿಫ್ರೆಂಟ್ ಕ್ಯಾರೆಕ್ಟ್ರು.
ಓಕೆ. ಹ್ಮ್.
ನಂಗೆ ಆ್ಯಕ್ಚುಲಿ ಈ ಕ್ಯಾರೆಕ್ಟರ್ನ ಅವ್ರು ಹೆಂಗೆ ಡಿಸೈಡ್ ಮಾಡಿದ್ರು ಏನೋ ಗೊತ್ತಿಲ್ಲ. ಸಪ್ನಾ ಕೃಷ್ಣ ಅವ್ರು ಆ್ಯಕ್ಚುಲಿ ಟೆಲಿಕಾಸ್ಟ್ ಮಾಡಿದ್ದು, ಅಂದರೆ ಕ್ಯಾಸ್ಟಿಂಗ್ ಮಾಡಿದ್ದು, ಸಾರಿ. ಸೊ ಅವರು ಸೇಮ್ ಟೈಮಲ್ಲೇ ಎರಡು ಕ್ಯಾಸ್ಟಿಂಗ್ ಮಾಡಿದರು. ನಂಗೆ ಇದು ಮಾಡೋಕ್ಕೆ ಹೇಳಿದಾಗ ನಾನು ಇವಾಗ ಮಾಡೋಕ್ಕಿಂತ ಜಾಸ್ತಿ ಓವರ್ ಆ್ಯಕ್ಟ್ ಮಾಡಿದ್ದೆ. ಬಟ್ ತುಂಬ ಬಜಾರಿ ಕ್ಯಾರೆಕ್ಟರ್ ಅಂದ ತಕ್ಷಣವೇ ನಾನೇ ಎಕ್ಸೈಟ್ ಆಗಿಬಿಟ್ಟಿದ್ದೆ, ಯಾಕಂದ್ರೆ ನಾನು ಯಾವತ್ತೂ ಈ ಥರ ಕ್ಯಾರೆಕ್ಟರ್ ಮಾಡಿರಲಿಲ್ಲ ಅಲ್ವಾ. ಸೊ ಇರೋ ಬರೋ ಯಾವ್ದ್ಯಾವ್ದು ಕ್ಯಾರೆಕ್ಟರ್ ನೋಡಿದ್ದೀನಿ ಎಲ್ಲ ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ. ಸೊ ಇವಾಗ ಅದೆಲ್ಲ ಮಾಡ್ತಾಯಿದ್ದೀನಿ, ನೋಡೋಣ ಇನ್ನೂ ಜನ ಎಷ್ಟು ಹಿಂಗೆ ಪ್ರೀತಿ ಕೊಡ್ತಾ ಇದ್ದಾರೆ. ಕ್ಯಾರೆಕ್ಟರ್ ಬೆಳೆದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಎಂಟರ್ಟೈನ್ ಮಾಡ್ತೀನಿ ಎಲ್ರಿಗೂ.
ಓಕೆ.
ಓಕೆ, ಆಮೇಲೆ ಈಗಂತ ಸಿಲಿಲಲ್ಲಿ ನಿಮಗೆ ಒಂದು ದೊಡ್ಡ ಹೆಸರು ತಂದ್ಕೊಟ್ಟಂತಹ serial, ಅದ್ರ ಬಗ್ಗೆ ನೆನ್ಪಿಡುವಂತಹ ವಿಚಾರಗಳು ಯಾವ್ದಾದ್ರು ಹೇಳ್ಬೋದಾ? ಆ ದಿನಗಳೆಲ್ಲ ಹೇಗಿತ್ತು?
ನನಗೆ ನಿಜ ಹೇಳ್ತೀನಿ, ಇವಾಗೂ ಆಚೆ ಹೋದರೆ ಸೂಜಿ ನಿಮ್ಮ ಸುಲೋಚನ ಕ್ಯಾರೆಕ್ಟರ್ ಚೆನ್ನಾಗಿದೆ ಅಂತಲೇ ಹೇಳೋದು. ಯಾರಿಗೂ ನನ್ನ ರಿಯಲ್ ಹೆಸರು ಗೊತ್ತಿಲ್ಲ ಅಷ್ಟೊಂದು, ಎಲ್ಲರೂ ನನ್ನ ಸೂಜಿ ಅಂತಲೇ ಕರೆಯೋದು. ಆ್ಯಕ್ಚುಲಿ ಜ್ಯೋತಿ ಅಂತ ಯಾರೂ ಕರೆಯಲ್ಲ, ಎಲ್ಲರೂ ಸೂಜಿ ಅಂತಲೇ ಕರೆಯೋದು. ಇನ್ನು ಕೆಲವರಂತೂ ಬರೀ ವಾಯ್ಸ್ ಮೇಲೆ ಕಂಡು ಹಿಡಿತಾರೆ ಸೂಜಿ ಕ್ಯಾರೆಕ್ಟರ್. ಅದು ಹೆಂಗೆ ಕಂಡು ಹಿಡಿತಾರೋ ನನಗೂ ಇನ್ನೂ ಅರ್ಥ ಆಗಿಲ್ಲ. ಸೊ ಅಷ್ಟೊಂದು ಯುನೀಕ್ ವಾಯ್ಸ್ ಏನೋ ಗೊತ್ತಿಲ್ಲ, ವಾಯ್ಸ್ ಮೇಲೆ ತುಂಬ ಜನ ಸೂಜಿ ಅಂತ ಕಂಡು ಹಿಡಿತಾರೆ.
ಆ ಟೈಮ್ನಲ್ಲಿ ನೆನ್ಪಿಡುವಂತಹ ಶೂಟಿಂಗ್ ಏನೋ ಇನ್ಸಿಡೆಂಟ್ ಏನಾದ್ರು ನಡೆದಿತ್ತಾ?
ಸಾವಿರ ಎಪಿಸೋಡ್ ಮಾಡಿದ್ದೀವಿ ನೀವು, ಒಂದು ಎರಡು ಅಲ್ಲ, ನಮಗೆ ದಿನ ಮೆಮೊರಿಯಲ್ಲಿ ಯಾಕೆ ಯಾಕಂದರೆ ದಿನ ಹೊಸ ಕತೆ ಇರ್ತಿತ್ತು ನಮ್ಮದು. ದಿನ ಒಂದೊಂದು comedy comedy serial is the best serial ಅಂತ ಹೇಳ್ಬೋದು. ಯಾಕಂದರೆ ನಾವು ನಗ್ಬೋದು, ಬೇರೆಯವರು ನಗಿಸ್ಬೋದು. ನಮ್ಮ ಲೈಫಲ್ಲಿ ಏನೇ ಪ್ರಾಬ್ಲಮ್ ಇರಲಿ ಎಲ್ಲ ಮರ್ತು ಬಿಡ್ತೀವಿ ಸೆಟ್ಟಿಗೆ ಹೋದರೆ. It is awesome experience. ಒಂದೇ ಒಂದು ಮೆಮೊರಿ ಅಂತ ಹೇಳೋಕ್ಕಾಗಲ್ಲ, ತುಂಬ ಮೆಮೊರೀಸ್ ಇದೆ. ಒಂದೊಂದು ಕ್ಯಾರೆಕ್ಟ್ರು ಒಂದೊಂದು ಎಪಿಸೋಡ್ಗೂ ಒಂದೊಂದು ಮೆಮೊರಿ ಇದೆ ಅಲ್ಲಿ.
ಹೊರಗಡೆ ಜನ ಬಂದು ಏನಾದ್ರು ಹೇಳಿದ್ದೇನಾದ್ರು ನೆನ್ಪಿದ್ಯಾ? ಅಂದ್ರೆ ಇವತ್ನವರೆಗೂ ಕಾಡೋಂಥದ್ದು.
ಅಂದರೆ ಸಿಲ್ಲಿಲಲ್ಲಿ ಬಗ್ಗೆನಾ?
ಹಾ, serial ಬಗ್ಗೆ ಇರ್ಬೋದು ಅಥವಾ ನಿಮ್ಮ ಇಷ್ಟು ದಿನದ ಆಕ್ಟಿಂಗ್ ಜರ್ನಿ ಬಗ್ಗೆ ಯಾವ್ದಾದ್ರು.
ಇಲ್ಲ, ಎಲ್ಲರೂ ಒಳ್ಳೆ ಸಜೆಷನ್ನೇ ಕೊಟ್ಟಿದ್ದಾರೆ, ಯಾರು ಇನ್ನೋರ್ಗೂ ಏನೂ ಹೇಳಿಲ್ಲ, ಚೆನ್ನಾಗಿ ಮಾಡ್ತಾರೆ.
ಅಂದ್ರೆ ಅಲ್ಲ, ಒಳ್ಳೆ ಸಜೆಷನ್ಸೇ, ಬಟ್ ನಿಮ್ಗೆ ತುಂಬಾ ನೆನ್ಪಿಡುವಂಥದ್ದು.
ನೆನ್ಪಿಡೋವಂಥದ್ದು
ಓಕೆ ಓಕೆ.
ನೆನಪಾಗ್ತಿಲ್ಲ.